ಮಗ ಯಸದ ಏನು ಮಾಡ್ತಿದ್ದಾಳು? ಮನ್ಗಳ ಕನಕ ಮನೆ ಕಳ್ಳಿ ಸುಮ್ಕಿರು ಪಾಪ. ಒಯ್ಯ ಹೊಟ್ಟೆ ಸಿಂತಿತ್ತು, ಬಿರು ಬಿರು ಮಾಡಗು. ಅಯ್ಯೋ, ಅವರೇ ಕಾಳಾಕ ಹುರಿದ್ಬಿಟ್ಟು ಉಪೇಸ್ ಮಾಡೋದ ಅಂದ್ಬಿಟ್ಟು ಹುರಿದ್ನ. ಫ್ರಿಜ್ಜಲ್ಲಿ ನೋಡಿದೆ ಸೊಪ್ಪು ಗಿಪ್ಪು ಏನೂ ಇಲ್ಲ ಕನಕ. ಹಂಗೆ ಚಂದದ, ಒಂಚೂರು ಸೊಪ್ಪು ಬೇಕಾಗಿತ್ತಲ್ಲ. ಹಾಡು ಮತ್ತೆ ಇವ್ರು ಪದ್ಮನ್ ಮಾತ ನುಗ್ಗೆ ಸೊಪ್ಪಿನ ಮರ ಅದೇ ಅಲ್ವಾ? ಹ್ಞೂ, ನುಗ್ಗೆ ಸೊಪ್ಪಿನ ಮರ ಅದೇ ಅಕ್ಕ. ನೀನು ಹತ್ತು ಕಿತ್ಬಿಟ್ಟೆ ಆಮೇಲೆ ನೀನು ಎಟ್ಸ್ಕೊಂಡು ಪಡ್ಸ್ಕೊಳಕ್ ಹೋಗ್ಬೇಡ ನೀನು. ಇದು ಪದ್ಮ ಇರ್ತಾಳಲ್ಲ, ಕಡ್ಡಿ ಪಟ್ಟಿಲಿ ಎಟ್ಸ್ಕೊಳ್ಳಿ, ಎತ್ತರ ಹೋಗದೆ ಮರ ಅದೇ ಹಾಕ್ಬೇಕು ಗಚಾರ. ಸರಿ ಬಿಡು, ನಾನು ಹಿಂದ್ಗಡೆ ಕಣ್ಮಗ ಸಣ್ಣ ಸೊಸಿ ಅಲ್ಲಿ ಹುಚ್ಚನ ಚಿಗದಿದ್ದದ. ಹಿಂದ್ಗಡೆ ಒಂದು ಮರ ಇದ್ದದ. ಹ್ಞೂ, ಹಿಂದ್ಗಡೆ ದೊಡ್ಡದಾಗಿ ಸುಮಾರಾಗಿ ಆಗ್ಲಕ್ಕೆ ತುಂಡು ಕೈಗೆ ಸಿಗ್ತದೆ ಕತೆ ಸೊಪ್ಪು. ಒಂದು ಎರಡು ಕೊನೆ ಮುರ್ಕ ಬತ್ತೀನಿ, ಉಪಯೋಗ ಮಾಡಕ್ಕಾಯ್ತದೆ. ಹ್ಞೂ, ಬತ್ತೀನಿ ತಾಡು ಮತ್ತೆ. ಓ, ಕಾಳು ಬೇಕಾಕೋಗು. ಅಯ್ಯೋ, ಅಕ್ಕಿ ಯಾಕೆ ಒಲೆ ಕಸ್ತೀನಿ ಕನಕ. ಅಯ್ಯೋ, ಕುಕ್ಕರಲ್ಲಿ ಕಸಿಸ್ಕೊಳ್ಳಿ ಯಾವ ಕೈಲಿ. ಮನೆಗಳೇ ಹೋಗು, ಅವಳೇನು ಹೇಳ್ಸಾನೆ ಮನೆ ಕಳ್ಳಂತೆ. ಯಾಕೆ ಹೊಟ್ಟೆ ನೋವು ಅಂತಿತ್ತು, ಈಗ ಇದ್ದು ಬಂದು ಮನ್ಗದೆ. ಒಲೆಯಲ್ಲಿ ಬೆಂದಂಗೆ ಆಯ್ತವ. ಒಂದಿಟ್ಟು ಕಸುಕೊಂಡು ಅದೇನೋ ಕುಕ್ಕರ್ ಪಕ್ಕರ್ಗೆ ಹಾಕ್ಬಿಟ್ಟಿದ್ರೆ ಬಿರು ಕುಕ್ಕಳವು. ಅಯ್ಯೋ, ಹೋಗತ್ತಾಗೆ ಇನ್ನೇನು ಬೂರ್ದಾಕಿನೆಲ್ಲ ಸುಮಾರಾಗಿ ಬೈಕಳ್ಳಿ ಹೋಗು. ಇನ್ನೇನು ಮಾಡೋಕ್ಕದ? ಸರಿ ಕಣ್ ಮಗ, ಆಯ್ತು ಬತ್ತೀನಿ ನೀರು. ಹೋಗಿ ಕುಯ್ಕ ಬರೋಕಕ್ಕ. ಮಗ ಪದ್ಮ, ಪದ್ಮ, ಓ ತಾಯಮ್ಮ, ಬಾ ಕೂತ್ಕೋ ಬಮ್ಮ. ಕಾಪಿ ಮುಡಿ ಕೊಟ್ಟನ ಬೇಡಕಂತೆ ಅವ್ವ. ನುಗ್ಗೆ ಸೊಪ್ಪು ಇದ್ದದ ಮರದಲ್ಲಿ? ಹ್ಞೂ, ಅದೇ ಕಣಮ್ಮ. ಯಾಕಮ್ಮ? ಅಯ್ಯೋ, ಅಡುಗೆ ಮಾಡ್ತಾವಳೆ ಕಣವ. ಒಂಚೂರು ಸೊಪ್ಪು ಕುಯ್ಕೊ ಬರೋಕಂತ ಕಳ್ಸಿದ್ಲು. ಹುಷಾರಾಗಿದ್ದದೆ ಸದಕ್ಕೆ ಅಡುಗೆ ಮಾಡ್ತಿದ್ದದ. ಅವಳಲ್ಲ ಕಣವ, ಅವಳಲ್ಲ, ಇವಳೇ ನಿಂಗಮ್ಮ ಅಡುಗೆ ಮಾಡ್ತಾ ಕುಂತವಳೆ. ಹೊಟ್ಟೆ ನೋವು ಅನ್ಕೊಂಡು ಮನ್ಗದೆ ಹೆಣ್ಣು. ಅಲ್ಲ ಕಣಮ್ಮ, ಯಾಕಮ್ಮ ಹಿಂಗಾಗೋಯ್ತು ಪಾಪ? ನಂಗೆ ಹೊಸಿ ಹೊಟ್ಟೆ ಉರಿಕಿಲ್ಲ ಕಣಮ್ಮ ನಿಜಕ್ಕೂ. ಇದಷ್ಟು ಚೆನ್ನಾಗಿತ್ತು ಅಕ್ಕ. ಅಲ್ಲ, ಹಾಸ್ಪಿಟ್ಲಲ್ಲಿ ನೋಡಿದ್ರೆ ಏನು ತೊಂದರೆ ಇಲ್ಲ ಅಂದಾರಂತೆ. ಏನು ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಕೂತಿದ್ದದಂತಲ್ಲ. ಏನು ಮಾಡಿಯವ, ಎಲ್ಲ ಹಣೆ ಬರ, ಏನು ಮಾಡೋದು ಹೇಳು. ಅದಕ್ಕೆ ಪಾಪ ಜಯಣ್ಣ ಅವತ್ತಿನ ನಾನು ಹೋಟ್ಲಲ್ಲಿ ಉಂಡಿ ಉಂಡಿ ಸುಸ್ತಾದಂಗಾಗದೆ ಮಾಡಿಲ್ಲ ಇವಳು ಅಡುಗೆ. ಒಂಚೂರ ಏನಾರು ಮಾಡಿ ಅಂತ ಅದಕ್ಕೆ ಒಂಚೂರು ನುಗ್ಗೆ ಸೊಪ್ಪು ಹಾಕ್ಬಿಟ್ಟು ಉಪಯೋಗ ಮಾಡೋದ, ಅವರೆಕಾಳು ಬೇಕಾಕಳೆ. ಅದಕ್ಕೆ ಒಂಚೂರು ಸೊಪ್ಪಿದ್ರೆ ಕುಯ್ಕೊ ಬರ್ಬೇಕ ಅಂತ ಅಂದ್ಲ. ಅದಕ್ಕೆ ಕುಯ್ಕೊಂಡು ಹೋಗೋದಂತ ಬಂದೆ ಕಣವ. ಸರಿ ಆಯ್ತು ಬಮ್ಮ, ಬಾ ಕುಯ್ಕೊಟ್ಟನು. ಕುತ್ಕೊಂಬ ಒಂಚೂರು ಟೀನಾರು ಕುಡಿವೆ ಬೆಳಕತ್ತ ಹೋಗು. ಅಮ್ಮ ಕುತ್ಕೊಂಡ್ಗಳಿಗೆ ಮಡಿ ಮಡಿ ಕೊಟ್ಟನು, ಒಂಚೂರ ಕುಡ್ಕೊ ಹೋಗುವ. ಆಮೇಲೆ ಸೊಪ್ಪು ಕುಯ್ಕೊಟ್ಟನು, ಒಂಚೂರು ಮಡ್ಗವ. ಯಾಕೆ ನನ್ನ ಮಗಳಿಗೆ ಹಿಂಗೆ ಆಗೋಯ್ತ ಕಣೆ? ಅವ್ವ, ಅವ್ವ, ಏನವ, ಯಾಕೆ ಮನಗಿದಲ್ಲ, ಯಾಕೆದ್ದವ? ಅವ್ವ, ಯಾರಿಲ್ಲಿ ಕರ್ಕ ಬಂದು ಕುಣಿಸ್ತವ್ರ ನನ್ನ? ಇದಕ್ಕೆ ನಿಮಗ ನೀನೇ ಅಲ್ವಾ ಬಂದು ಕೂತಿರೋಳು? ಯಾರು ಕರ್ಕ ಬಂದು ಕುಣಿಸಿದಾರು? ಅವ್ವ, ನಿಜ ಹೇಳು, ನಾನು ಯಾರಿಲ್ಲಿ ಕರ್ಕ ಬಂದು ಕುಣ್ಸಿರೋದು ಅಂತ? ಏ, ನೀನೇ ಎದ್ ಬಂದಿಲ್ವಾ? ಯಾರು ಕುಣ್ಸಕ್ ಬಂದಿದಾರು? ತಲೆ ಕೆಟ್ಟೋಗಿದ ಇದಕ್ಕೆ ನಂಗೆ ಗಾಡಿ ನೀನು? ಓ, ನಿನ್ ಗಂಡ ನೋಡ್ರಿ ಎದ್ರಕ ಕೂತದೆ, ಒಳ್ಳೆ ಹಂಗಾಡ್ತಾ ಕೂತಿದಿ ನೋಡು. ಯಾವ ನನ್ನ ಹಾಟ್ಗಳೊಂದು ದಯ ಬಂದಿದ್ದ ನಿನ್ ಮೈ ಮೇಲೆ? ನನ್ನ ಹಾಟ್ಗಳೊಂದು ಲೋಪ ನನ್ನ ಮಗಂದು ಕಿತ್ತೋ ನನ್ನ ಮಗನ ಏನು ಹಿಂದೆ ಮುಂದೆ ಋಣಗಳು ತಿಂದಿದ್ವಂತ ನಾವು. ಲೇ ನಿಂಗಿ, ಏನಂತ ಇದೀ, ಏನಂತ ಇದೀ ಅಂತ ಯಾವ ನನ್ನ ನಾಟಕ ಅಂತ ನನ್ನ ಬಗ್ಗೆ ಮಾತಾಡ್ಬೇಡ ನೀನು. ನೋಡು, ನಿಂಗೆ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ನಿನಗೆ. ಯಾರು ನೀನು? ಯಾರು ನೀನು? ನಾನು ಕಣೆ ಅತ್ತೆ, ನಾನು ಕಣ್ಣೆ ಸೇಕ್ರೆ. ಅದಕ್ಕೆ ಅತ್ತೆ ಮರ್ತ್ಕೊಬಿಟ್ಟ. ಏ, ನೀನು ಯಾಕೆ ಬಂದಿದ್ದಿ? ಹಾಂ, ಯಾಕೆ ಬಂದಿದ್ದಾನು? ನಿನ್ನ ಮಗಳು ಕರ್ಕ ಹೋಗಕ್ಕೆ. ನನ್ನ ಹಾಟ್ಗಳನ್ನೇ ನಿನ್ನ ಮಕ್ ಬೆಂಕಿ ಇಕ್ಕ ನನ್ನ ಮಗಳ ಮೈ ಮೇಲೆ ಯಾಕೆ ಬಂದಿದ್ದಿ ನೀನು? ನನ್ನ ಮಗಳ ಮೈ ಮೇಲೆ ಯಾಕೆ ಬಂದಿದ್ದಿ ನೀನು? ಓ, ಸರಿಯಾಗಿ ಇಳಿಸ್ಬಿಡ್ತೀನಿ ಬರ್ವದಿಯಾ. ಪರವಾಗಿಲ್ಲ, ನೀನು ಸುಮಾರಾಗಿದ್ದಿ. ನಾನು ನನ್ನ ಮಕ್ಕಳೆಲ್ಲ ನೀನು ರೂಢತಿದ್ವಾ. ಏನು ನಿಂಗತೆ ಹಂಗಾರೆ? ನನಗೆ ಬುದ್ಧಿನೇ, ನನಗೆ ಬುದ್ಧಿಯಾ?
ಅತ್ತೆ ಲಕಲ. ಹಾಂ, ಏನು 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 ಮುಟ್ಕೊಂಡ್ ಪಟ್ಕೊಂಡ್ ಮಾತಾಡ್ತೀಯ ನೀನು? ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವರಿ ನಿನ್ನ. ಏನಂಗಡಿ ಏನಿಲ್ಲ, ನನ್ನ ಮಗಳ ಮೇಲೆ ಯಾಕೆ ಬಂದಿದ್ದೀನಿ ನೀನು? ನಾಚಿಕೆ ನಿನ್ನ ಜನ್ಮಕ್ಕೆ? ಹಾಂ, ಯಾಕೆ ಬಂದಿದ್ದೀ ಅಂತ? ಅಲ್ಲ ಕಣ್ಣೆ ಅತ್ತೆ, ನನಗಿಂತ ಗಂಡು ಬೇಕಾಗಿತ್ನೇ? ನಿನ್ನ ಮಗಳಿಗೆ ನನಗಿಂತ ಗಂಡು ಬೇಕಾ? ನಾನು ಎಷ್ಟು ಇಷ್ಟಪಡ್ತಿದ್ದೆ ಅವಳನ್ನ, ಮದುವೆ ಮಾಡ್ಕೊಂಡೆ ಅಂತ ಮನೆ ಮಕ್ಳು ಬಂದೆ, ಮಾಡ್ಕೊಟ್ನೆ ನೀನು. ಅಲ್ಲಕಲ್ಲ, ನಿಮ್ಮ ಮಕ್ ಬೆಂಕಿಕ್ಕ ನನ್ನ ಮಗಳ ಸುದ್ದಿಗೆ ಯಾಕೆ ಬಂದಿದ್ದೀನಿ ನೀನು? ಹಂಗಲ್ಲ ಕಣ್ಣೆ, ಕ್ಯಾಪಲ ಸೇರ್ಸೋಡ್ಬಿಡ್ತೀನಿ ನಿನಗೆ. ಯಾಕೆ ನಾನು ನೀನು ಮದುವೆ ಮಾಡ್ಕೊಂಡಿಲ್ಲ ಯಸೋದಿ? ನನಗೆ ನಾನು ಎಷ್ಟು ಇಷ್ಟಪಡ್ತಿದ್ದೀನಿ ಅವಳನ್ನ, ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ, ಹೇಳಿತಿಲ್ವ ನೀನು? ಹ್ಞೂ, ಹೇಳಿದೆ ನಿನಗೆ. ಹೇಳ್ಬಿಟ್ಟು ಮಾತು ಕೊಟ್ಟಿದ್ದೆ ಕಣಪ್ಪ, ನನ್ನ ಮಗಳು ಮಾಡ್ತೀನಿ ಅಂದ್ಬಿಟ್ಟು. ಓಲಾ ಸುಮ್ಮನೆ ಮುಚ್ಕೊಂಡು ಕತೆ. ಅಲ್ಲ ಕಣೆ, ನಮ್ಮ ಮನೆಗೆ ಮಾರ್ಲಮ್ಮಿ ಹಬ್ಬಕ್ಕೆ ಬಂದಾಗ ಕೂತ್ಕೊಂಡು ಯಸೋದೆಯ ಮಾಡ್ತೀನಿ ನಿನಗೆ, ಮದುವೆ ಮಾಡ್ತೀನಿ ಕಲ ಮಗ ಅಂತ ಅಂದಿದ್ದೋ ನಿಂತಿಲ್ವೋ ಹೇಳು? ಅಂದಿದ್ದೆ ತಾನೇ? ಮಾಡ್ದ ನೀನು? ನೀನು ಎಂತೇಳು ನೀನು ಗೊತ್ತಾ? ದುಡ್ಡಿರೋ ಗಂಡು ಬಂದ್ಬಿಟ್ಟ ಅಂದ್ಬಿಟ್ಟು ಮಗನಿಗೆ ಹೇಳ್ಬಿಟ್ಟು ಮಾಡಿಸ್ಬಿಟ್ಟೆ ಅಲ್ವೇ? ಹಾಂ, ಹಣೆ ಬರೀತಾ ಆಯ್ತು ಕಲ, ಈಗೆಲ್ಲ ಮಾಡ್ಬೇಕೀಗ? ಈಗ ಈಗೇನು ಮಾಡಬೇಕು ಅಂತ ನೋಡು. ನನ್ನ ಮಗಳನ್ನ ಬಿಟ್ಟು ಹೋದ್ರೆ ಸರಿ ನೀನು, ಇಲ್ಲ ಬಾರ್ಲು ಸೇವೆ ಮಾಡ್ತೀನಿ. ಓ, ನನ್ನ ಮಗಳನ್ನೆಲ್ಲ ಮಾಡಿದ್ಲು, ನನ್ನ ಮಗಳನ್ನ ಆರ್ಕೋದಳ, ಮೂರ್ಗೆ ಬಂದವಳಲ್ಲ. ಕುತ್ಕೋ ಕುತ್ಕೋ, ಬಾಯಿ ಮುಚ್ಕೊಂಡು. ಅವಳು ನನ್ನ ಇಷ್ಟಪಟ್ಟಿದ್ಲು ಕತೆ. ನನ್ನ ಮಗಳು ಅಂತೆ ಬುದ್ಧಿ ಕಲ್ತಿದ್ಲ. ನೀನು ಸರಿಯಾಗಿ ಹೇಳ್ತೀಯಕಲ್ಲ ನೀನುವೇ. ಓಲ ಬಾಯಿ ಮುಚ್ಕೊಂಡು. ಯಾರು ನಿಮಗೆ ಯಾರು ಕೊಟ್ಟು ಮಾತಾಡ್ತಿದ್ದೀನಿ? ಅಯ್ಯೋ, ಯಾಕೋ ಸುಸ್ತಾಯ್ತದೆ ಅವ್ವ. ಇಲ್ಲೇ ಕುಣ್ಸಿದಿ, ಅಲ್ಲಿಂದ ಇಲ್ಲಿಗೆ. ಅಯ್ಯೋ, ಏ ನಾನೇನು ಕುಣ್ಸಿದನು, ನೀನಲ್ವಾ? ನಡಿ ಹೋಗು, ನಡಿ ಒಳಗೆ ಮನೆ. ಅಕ್ಕ, ನಮ್ಮ ಸೀಕ್ರ ಕನಕ, ಸೀಕ್ರ ಸೀಕ್ರ. ಹಾಂ, ಸೀಕ್ರ ಅದೇನೇ ಹಣಕ ಸೊತ್ತಾಗಿದ್ನಲ್ಲ ಅವನ? ಹ್ಞೂ, ಅವನೇ. ಏನಂತೆ? ಸೌದಿಯ ಇಷ್ಟಪಟ್ಟಿದ್ದೆ ನಾನು, ಅವಳು ನಾನು ಇಷ್ಟಪಡ್ತಿದ್ಲು ಅಂತ ನಲ್ಲಕ್ಕೊಂದು ಬಾಯಲ್ಲಿ ಮುನ್ನಾಕ. ಈಗ ಯಾಸೋದಿ ಗಂಡಂಗೆ ಗೊತ್ತಾದ್ರೆ ತಪ್ಪು ತಿಳ್ಕೊಳಕ್ಕಿಲ್ವಾ? ದರ್ದ್ರ ನನ್ನ ಮಗ ಮೈ ಮೆತ್ ಬಂದಂಗೆ ಅಂದ ಕನಕ. ಒಂಟೆ ಹೋದ ನೀನು ಬಂದ ತಕ್ಷಣ ನೋಡ್ದೆ. ಹಾಂ, ಯಾವ ಥರ ಅವನೇ ಕಣ್ಮಗ ಒಳಗೆ ತಿಂತ ಕೂತಾನೆ ಕಣೆ, ಒಳಗೆ ತಿಂತ ಕುಂತವನೆ. ಅಲ್ಲ ಕನಕ, ಈ ಮುಂಡೆ ಮಗನಿಗೆ ಏನಕ್ಕ ಕೇಳಿ ಬಂದಿರೋದು? ನನ್ನ ಮಗಳನ್ನ ಯಾಕಕ್ಕ ಹಿಂಗೆ ಜೀವ ತೆಗಿತಿದ್ದೆ ನಿನ್ ಬಾಯಲ್ಲಿ ಮಣ್ಣು ಸೂರ್ಯ? ಅಲ್ಲ ಕನಕ, ನಾಟ್ಕಳ ಹಿಂಗೆ ಬಂದನೋ ಸರಿಯಾ? ಸುಂಕಿರ್ನೆ 500 ಫೋನ್ ಮಾಡಿವೆಲ್ಲ, ಓಡ್ಸಕ್ಕಾಯ್ತದೆ. ಅಲ್ಲ ಕಣೆ ಮಗ, ಯಾಸೋದಿ ಮನೆಯಿಂದ ಈಚೆಗೆ ಬತ್ತಿತ್ತಿಲ್ಲ, ಅದು ಯಾವಾಗ ಪಿರಿತಸಕ್ ಹೋಗಿದ್ಲು ಅನ್ನ? ಹಾಂ, ನನಗೂ ಗೊತ್ತಿಲ್ಲ ಕನಕ, ನಿಜಕ್ಕೂ ನನಗೂ ಗೊತ್ತಿಲ್ಲ. ನನ್ನ ಮಗಳು ಆರ್ಕೋದಳಲ್ಲ, ಮುರುಗ್ ಬಂದೋಳಲ್ಲ, ಮನೆಯಿಂದ ಈಚೆಗೆ ಬತ್ತಿತ್ತಿಲ್ಲ. ಏನು ಕಂಡೋರಂಗೆ ಅವ್ರ ಇವ್ರಂಗೆ ಏನು ಸುತ್ತ ಕುತ್ಕೊತಿಲ್ಲಕ್ಕ, ಮನೆ ಒಳಗೆ ಇದ್ಲು ನನ್ನ ಮಗಳು. ನನ್ನ ಮಗಳು ಅನ್ಯಾಯವಾಗಿ ಸುಳ್ಳು ಬೊಗಳ್ತಾನಲ್ಲ ನೋಡು, ದಯ್ಯಾಗಿ ಬಂದ್ರು. ಹಿಂಗೆ ಕೇಳಿಸ್ಕೊಂಡ್ರೆ ಏನನ್ನ ಕಿಲ್ವಣಕ್ಕ, ಎಲ್ಲ ನಿಜವೇ ಇರ್ಬೋದು, ನಿಜನೇ ಇರಬೇಕು ಅನ್ಕೊಳಕ್ಕಿಲ್ವ? ಇನ್ನೊಂದು ಹಾಟ್ಕೊಳ್ಳ ಮಗ ಹಿಂಗೆ ಬೊಗಳ್ತಾನಲ್ಲ. ಅದ್ರಾಕ ಒಂದ್ಸತಿ ಯಾಸೋದಿ ಮದುವೆ ಮಾಡ್ಕೊಡತ್ತೆ ಅನ್ಕ ಬಂದಿದೆ. ನಾನು ಸರಿ ಬೋದ್ ಕಳಿಸ್ಬಿಟ್ಟೆ, ಹೋಗು ಬಾಯಿ ಮುಚ್ಕೊಂಡು ನೀನು ಅಂತ. ಅವತ್ತಿ ಅದಾದ ಒಂದು ತಿಂಗಳು 2 ತಿಂಗಳಿಗೆ ಹಂಗೆ ನೆಟಕ ಸತ್ತೋದ. ನಂಗೇನು ಗೊತ್ತು? ಅಷ್ಟು ಬಿಟ್ರೆ ಇನ್ನೇನಕ್ಕ ನಂಗೆ ಗೊತ್ತು? ನನ್ನ ಮಗಳೇನ್ರ ಎಲ್ಲರೂ ಹೋಯ್ತಿದ್ಲ, ಸುಬ್ಬನ ಮದುವೆಗೆ ಬರ್ನಿಲ್ಲ ಅವಳು. ಹಾಂ, ನಿನ್ನ ಕಣ್ಣು ಮಾಡ್ಕೊಂಡು ನೀನೇ ಒಸಿ ಬೋಯ್ತಿದ್ದೆ ಅಲ್ಲ, ಸ್ವಂತ ಅಣ್ಣನ ಮದುವೆಗೆ ಬರ್ನಿವಲ್ಲ ನಿನ್ನ ಮಗ, ಹಿಂಗಾದ್ರೆ ಹೆಂಗೆ ನೆಲ ಮುಸ್ನಂಗಿದೆಯಲ್ಲ ನೀನು ಅಂತ ಅಂತ ಮಗಳ ಮೇಲೆ ಹಿಂಗೆ ಅನ್ಯಾಯವಾಗಿ ನುಡಿತಾ ಕೂತಾನಲ್ಲ ಮೈ ಮೇಕ್ ಬಂದ್ಬಿಟ್ಟು. ಸರಿ ಏನು ಬುದ್ಧಿ ಕಲ್ತಿರೋದು? ಯಾಸೋದೇನು ಇಷ್ಟಪಡ್ತಿದ್ಲು ಅಂತ ಕುಂತಾನೆ ಕನಕ. ನನ್ನ ಮಗಳು ಅಂತೇವಳ ಕಾಣೆ ಕಣ್ ಮಗ, ನನಗೆ ಅದು ಏನೋ ಕಾಣೆ ನಂಬಕ್ಕೆ ಆಯ್ತಿಲ್ಲ ಕತ್ ಹೋಗು. ಅವ್ನು ಸೇಕರಂಗೂ ಇವಳಿಗೂ ಏನೋ ಸಂಬಂಧ, ಏನು ಕತೆ? ಅತ್ತೆ ಅತ್ತೆ ಅನ್ನ ಚೆನ್ನಾಗಿ ಫೋನ್ ಮಾಡಿ ಕರಿತೀನಿ ತಡಿಗ, ಕರ್ಕ ಬಂದ್ಬಿಡು. ಬೇರೆ ಕಡೆ ಕೊಂಡ್ಕೊಂಡು ಹೋದ್ರೆ ಮಂಗಳವಾರ ಒತ್ಲಂತ ಎದ್ದಿ ಕರ್ಕ ಬಂದ್ಬಿಡ ಮಗ ಅಂತ ಹೇಳ್ತೀನಿ. ದುಡ್ಡು ಕಳ್ಸೋಕ್ಕೆ ಕಳಿಸ್ತೀನಿ ಅಂದಾನೆ ಅವನೇ ಮಾದೇವ. ಬೇಕಾದ್ರೆ ಆಮೇಲೆ ಕೊಡಕ್ಕಾಯ್ತದೆ ಅಂದ್ಬಿಟ್ಟು ನೋಡ್ದೆ. ಮೊದಲು ಅದೇನು ಸರಿ ಮಾಡ್ಬೇಕನಕ. ಕರ್ಕ ಹೋಗಕ್ಕೆ ಬಂದೀವಿ ಯಸೋದಿ ಅಂತ ಕೂತಿದೆ ಕನಕ ಬಾಯಿ ಮುನ್ನಕ ದರ್ದ್ರ ಮುಂಡೆದು ಕಾಣೆಕಂತ ಹೋಗವೆ. ಕಾಣೆಕಂತ ಯಾಕೆ ಹಿಂಗೆ ಆಯ್ತು ನಿಮಗ? ಅಯ್ಯೋ ಶಿವನೇ ಭಗವಂತ, ಅದೇನು ಹಣೆ ಬರುವ ಏನೋ ಕಾಣೆಕಂತ ಹೋಗಕ್ಕ ಏನು ಹೇಳೋಣ ನಾನು? ಯಸೋದಿ ಗಂಡ ಏನು ಅನ್ಕೊಳಕಿಲ್ವಕ? ಹಂಗಂದ್ರೆ ಅವಳು ಇಷ್ಟಪಟ್ಟಿದ್ಲು ಅಂದ್ರೆ ತಪ್ಪು ತಿಳ್ಕೊಳಕಿಲ್ವಕ? ಹೆಂಗೋ ಸಂಬಂಧ ಈಗ ಸರಿಯಾಗದೆ ಹಂಗೆ ಬೊಗಳ್ತಾ ಕೂತಾನಲ್ಲ ನನ್ನ ಮಗ, ನನ್ನ ಮಗಳ ಅಂತೇವಳ. ಅಯ್ಯೋ ಸುಮ್ ಸುಳ್ಳು ಹೇಳ್ತದೆ ಅಂತ ಹೇಳಕ್ಕಾಯ್ತು ಸುಮ್ಕಿರ್ನಿ. ಇನ್ನೇನು ಯತ್ನೆ ಮಾಡ್ಬೇಡ ನೀನು. ಮೊದಲು ಇದನ್ನ ಹೆಂಗೆ ತಪ್ಪಿಸ್ಕೋಬೇಕು ಅನ್ನೋದು ನೋಡು, ಆಮೇಲೆ ನೋಡ್ಕೊಳಕಾಯ್ತದೆ. ಮುಂದ್ಲದ ಮೊದಲು ಏನೋ ಪ್ರಾಣ ಉಳಿಸ್ಕೊಳ್ಳೋದು ಕಲಿಬೇಕು, ಆಮೇಲೆ ನೋಡಕ್ಕಾಯ್ತದೆ. ಸರಿ ಕನಕ, ಹಂಗೆ ಮಾಡೋದ ಮತ್ತೆ ಹಂಗೆ ಮಾಡಬೇಕು. ಇನ್ನೇನು ಮಾಡಿಗೆ?
ಅದೇ ಆಯ್ತು ಅಡುಗೆ?
ಹ್ಞೂ ಹ್ಞೂ, ಕಾಳು ಬೇಕಾಕಿ ಹಿಟ್ಟಿನ ಹೆಸ್ರು ಮಡ್ಗಿನಿ ಅಕ್ಕ, ಸೊಪ್ಪು ಸೋಸ್ಕೋಬೇಕು. ಹ್ಞೂ, ಅಲ್ಲಿ ಜಗ್ಲಿ ಮೇಲೆ ಮಡ್ಗಿನಿ, ಸೋಸ್ಕೊಟ್ಟನು.
ಯಾಕೊಂಥರ ಸಪ್ಕಿದಿರಲ್ಲ, ಯಾಕೆ ಏನಾಯ್ತು?
ಏನೂ ಇಲ್ಲ, ಏನೂ ಇಲ್ಲಕ್ಕ, ಸುಮ್ಕಿ.
ಅದೇ ಯಾಕತೆ, ಯಾಕೊಂಥರ ಸಪ್ಕಿದಿರಲ್ಲ?
ಹ್ಞೂ, ಏನೂ ಇಲ್ಲಕ್ಕ, ನಡೀರಿ. ಹ್ಞೂ, ಏನಿಲ್ಲ ಕತೆ. ಊಟ ಊಟ ಮಾಡಿವ್ರಿ, ಸೊಪ್ಪು ಸೋಸ್ಕತೀವಿ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ ನೋಡಿ. ಅಲ್ಲ, ನನ್ನ ಮಗಳು ಹಾಕು ಹೋದಳಲ್ಲ, ಮುತ್ ಬಂದಳಲ್ಲ, ಯಾವ ಥರ ಇಲ್ದೋದ್ರ ದೂರ ನಮ್ಮ ಸೇಕ್ರ. ಹಾಂ ಸರಿ, ಏನು ಬುದ್ಧಿ ಕಲ್ತಿರೋದೇನು? ನ್ಯಾತಕೊಂಡು ಸತ್ತೋಗ್ಬಿಟ್ಟಿವ್ನು. ಸತ್ತೋದನ್ನ ಒಂದು ಹಂಗೆ ಸಾಯ್ಬೇಕು ತಾನೆ, ಬದುಕಿರೋರು ಸಾಯ್ಸಾರ. ಈಗ ಎಸದೆ ಗಂಡಂಗೆ ಗೊತ್ತಾದ್ರೆ ಏನು ಅನ್ಕೊಳಕ್ಕಿಲ್ಲ. ನಿಜವೇನೋ ಅವಳು ಇಷ್ಟಪಟ್ಟಿದ್ಲೇನೋ ಅನ್ಕೊಳಕ್ಕಿಲ್ವಾ? ನನ್ನ ಮಗಳು ಅಂತೇವಳ. ನನ್ನ ಮಗಳು ಆದಿಲಕ್ಷ್ಮಿ ಹಂಗೆ ಒಬ್ರು ಸುದ್ದಿಗೆ ಹೋಯ್ತಿದ್ದಿಲ್ಲ, ಒಬ್ರು ಆದಿಗೆ ಹೋಯ್ತಿದ್ದಿಲ್ಲ. ಅಷ್ಟು ಲಕ್ಷಣವಾಗಿ ಮದುವೆ ಆಗ ಗಂಟ್ಲು ಹೊಸ್ಲು ದಾಟಿ ಈಚೆ ಬತ್ತಿತ್ತಿಲ್ಲ. ಅಷ್ಟು ಚೆನ್ನಾಗಿದ್ದೋಳ್ನ ಹೆಂಗೆಲ್ಲ ಮಾತಾಡ್ತಾರೆ ನೋಡಿ ಮತ್ತೆ. ಅದು ದೈ ಮುಡೋದು ಹೆಂಗೆ ಬೊಗಳ್ತದೆ ಅಂತ. ನನ್ನ ಮಗಳು ಅಂತೇವಳ. ಅವ್ವ ಚಿನ್ನನು ಒಂದೇ, ನನ್ನ ಮಗಳು ಒಂದೇ, ಅನ್ಯಾಯವಾಗಿ ಬೊಗಳ್ತದಲ್ಲ ದೈ ಮುಡೋದು. ಇಳಿಸ್ತೀನಿ ಸರಿಯಾಗಿ ಬರಲಿ, 500 ಕರೆಸ್ತೀನಿ, ಸರಿಯಾಗಿ ಗಾಚಾರ ಗಾಳಿ ಅಂತ ತೆಗಿತೀನಿ ಸುಮ್ಕಿರಿ. ಸರಿ ಕಣ್ರಪ್ಪ, ಬರೋಣ. ಏನು ಮಾಡಿರಿ ನೆಮ್ಮದಿ ಅನ್ನೋದೇ ಇಲ್ಲ ಕತೆ ಹೇಳಿ ನನಗೆ. ಏನೋ ನನ್ನ ಮಗಳು ನೆಮ್ಮದಿಯಾಗಿ ಈಗ ಗಂಡು ಅವಳು ಚೆನ್ನಾಗವಳೆ ಅಂತ ಅನ್ಕೊಂಡ್ರೆ ಇದು ನೋಡೋದು ಹಿಂಗೆ ಆಯ್ತಾ ಕುಂತದಲ್ಲ, ಏನು ಮಾಡೋದು? ಅಯ್ಯೋ ಶಿವನೇ ಭಗವಂತ. ಸರಿ ಕಣ್ರಪ್ಪ, ಬರ್ತೀನಿ. ಹಂಗೆ ವೀಡಿಯೋ ಹೆಂಗೆ ಅನ್ಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ ನಮಸ್ಕಾರ.